ಓಂ ನಮಸ್ಕಾರ ಎಲ್ರಿಗೂ. ನಾನಿವತ್ತು ನಮ್ಮ ಅಡುಗೆ ಮನೆಗೆ ಹಣ್ಣುಗಳ ರಾಜ ಮಾವಿನ ಹಣ್ಣನ್ನು ಕರ್ಕೊಂಡು ಬಂದಿದ್ದೀನಿ. ಅದರಿಂದ ಒಂದು ರುಚಿಯಾದ ಒಂದು ಸಾಸಿಮೆಯನ್ನು ಮಾಡಿಕೊಂಡು ತಿನ್ನೋಣ. ಯಾಕಂದರೆ ಮಾವಿನ ಹಣ್ಣನ್ನು ತಿನ್ನೋದ್ರಿಂದ ನಮ್ಮಲ್ಲಿ ಸಾಕಷ್ಟು ನಮಗೆ ಬೇಕಾಗುವಂತಹ ಪೋಷಕಾಂಶಗಳು ಸಿಗುತ್ತೆ. ಅದು ಕ್ಯಾನ್ಸರ್ ವಿರುದ್ಧ ಕೂಡ ಹೋರಾಡುತ್ತೆ. ಹಾಗೆ ನಮ್ಮ ಚರ್ಮದ ಕಾಂತಿಯನ್ನು, ಕೂದಲಿನ ಕಾಂತಿಯನ್ನು ಹೆಚ್ಚಿಸುವಲ್ಲಿ ಹೆಚ್ಚೆಚ್ಚು ಸಹಾಯವನ್ನು ಮಾಡುತ್ತೆ. ಈಗ ಮಾವಿನ ಹಣ್ಣಿನ ಸೀಸನ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ಇದೊಂದು ಮಾವಿನ ಹಣ್ಣಿನ ಸಾಸಿಮೆಯನ್ನು ಮಾಡಿ ನಾವು ತಿನ್ನೋಣ. ನಮ್ಮ ಜೀರ್ಣಕ್ಕೂ ಕೂಡ ಬಹಳ ಒಳ್ಳೆಯದು ಅದು. ಹಾಗಾಗಿ ಈಗ ಇದಕ್ಕೆ ಹೆಚ್ಚಿನ ಕೆಲಸ ಏನೂ ಇಲ್ಲ. ನಮಗೆ ಇದಕ್ಕೆ ಬೇಕಾಗಿರೋದು ಮುಖ್ಯವಾಗಿ ಮಾವಿನ ಹಣ್ಣು. ಇನ್ನು ರುಬ್ಕೊಳ್ಳಿಕ್ಕೆ ಬೇಕಾಗಿರುವಂಥದ್ದು ನಮಗೆ ತೆಂಗಿನ ತುರಿ, ಒಂದೆರಡು ಒಣಮೆಣಸು, ಒಂದು ಅರ್ಧ ಚಮಚ ಸಾಸಿವೆ, ಮೊಸರು, ಉದ್ದಿನಬೇಳೆ, ಉಪ್ಪು, ಬೆಲ್ಲ, ಅರಿಶಿನ ಪುಡಿ, ಕರಿಬೇವಿನ ಸೊಪ್ಪು ಹಾಗೂ ಕೊಬ್ಬರಿ ಎಣ್ಣೆ. ಈಗ ನಾವು ಇದನ್ನು ರುಬ್ಬಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಒಂದು ಸರಿ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಈಗ ತೆಂಗಿನ ತುರಿ, ಅರಿಶಿನ ಪುಡಿ ಇಷ್ಟು ಹಾಕ್ಕೊಂಡ್ರೆ ಸಾಕು. ನಾನು ಇಟ್ಕೊಂಡಿದ್ರಲ್ಲಿ ಎರಡು ಒಣಮೆಣಸನ್ನು ಹಾಕ್ತಾ ಮುರ್ಕೊಂಡಿದ್ದೀನಿ, ಇದನ್ನು ನಾನು ಹಾಕ್ತಾಯಿದ್ದೀನಿ. ಹಾಗೆ ಸಾಸಿವೆ ಒಂದು ಚಮಚ ಸಾಸಿವೆ, ಚೂರು ಫ್ಲ್ಯಾಟ್ ಇದೆ ಇದು ಮುಚ್ಚ, ಇದು ಚಮಚ ಹಾಕೊಳ್ಳೋಣ. ಹಾಗೆ ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ತೆಗೆಯುವಾಗ ನಾವಿಲ್ಲಿ ಇಟ್ಕೊಂಡಿರುವಂತಹ ಬೆಲ್ಲವನ್ನು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಹಾಗೆ ಕೊನೆಯಲ್ಲಿ ನಾವು ಈ ರುಬ್ಬಿರುವಂಥ ಮಿಶ್ರಣವನ್ನು ನಾವು ಮಾವಿನ ಹಣ್ಣಿಗೆ ಸೇರಿಸಿ ಅದಕ್ಕೆ ಮೊಸರನ್ನು ಹಾಕಿ ಒಂದು ಒಗ್ಗರಣೆ ಕೊಡೋದು ಮಾಡ್ಕೊಂಬರೋಣ ಬನ್ನಿ. ಈಗ ಒಂದು ಹಂತ ತನಕ ರುಬ್ಕೊಂಡಿದ್ದೀನಿ. ಈಗ ಇಲ್ಲಿ ಹಾಕ್ಕೊಂಡಿರುವಂತಹ ಬೆಲ್ಲವನ್ನು ಇಲ್ಲಿ ಸೇರಿಸ್ಕೊಳ್ಳೋಣ. ಇಷ್ಟೊಂದು ಬೆಲ್ಲ ಯಾಕಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀರಾ ನೀವು. ಇದು ಉಪ್ಪು, ಹುಳಿ, ಖಾರ ಸಿಹಿ ಸಿಹಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಇಷ್ಟು ಬೆಲ್ಲವನ್ನು ಇದಕ್ಕೆ ನಾನು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಂಬಿಡೋಣ. ನೋಡಿ, ಈ ಮಾವಿನ ಹಣ್ಣನ್ನು ನಾನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಿಜ ಅಂತಂದರೆ ಇದನ್ನು ಮಾಡೋದು ಕಾಟು ಮಾವಿನ ಹಣ್ಣು, ನಾವು ಸಾಸಿವೆ ಹಣ್ಣು ಅಂತಲೇ ಕರಿತೀವಿ. ಆ ಹಣ್ಣು ನಮಗಿಲ್ಲಿ ಬೆಂಗಳೂರಿನಲ್ಲಿ ಸಿಗಲ್ಲ. ನಾ ಹಾಗಾಗಿ ಏನು ಮಾಡ್ತೀನಿ, ಈ ಸ್ವಲ್ಪ ಹುಳಿ ಸಿಹಿ ಇರುವಂಥ ಹಣ್ಣು ಸಿಕ್ಕಾಗೆಲ್ಲ ನಾವು ಇದನ್ನು ಮಾಡಿಕೊಂಡು ತಿಂತೀವಿ. ಅದರಲ್ಲೇ ನಾನಿವತ್ತು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಈ ಹಣ್ಣನ್ನು ನಾವು ಕ್ಲೀನಾಗಿ ಸ್ವಲ್ಪ ಹೆಚ್ಚಿಕೊಳ್ಬೇಕು.
ಹೆಚ್ಕೊಂಡ್ಬಿಟ್ಟು ಈಗ ನಾವು ಏನು ರುಬ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಮೊಸರು, ಅವಶ್ಯಕತೆ ಇದ್ದರೆ ಇದರ ಸ್ವಲ್ಪ ನೀರನ್ನೇ ಸೇರಿಸ್ಬೋದು. ನಾನು ಕೊನೆಯಲ್ಲಿ ನೋಡಿ ಅವಶ್ಯಕತೆ ಇದ್ದರೆ ಹಾಕ್ಕೊಳ್ತೀನಿ, ಇಲ್ಲದಿದ್ದರೆ ಇಲ್ಲ. ಈಗ ಇದಿಷ್ಟನ್ನು ನಾವು ಸೇರಿಸಿದ್ದೀವಿ. ಇದನ್ನು ಚೆನ್ನಾಗಿ ಒಂದ್ಸರಿ ಮಿಶ್ರಣ ಮಾಡ್ಕೊಳ್ಳೋಣ. ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ. ಮಾವಿನ ಹಣ್ಣನ್ನು ಎಷ್ಟು ಸಾಧ್ಯವೋ ಈ ಸೀಸನ್ನಲ್ಲಿ ಸಿಕ್ಕಾಗ ನಾವು ತಿನ್ನಬೇಕು. ಮಾವಿನ ಹಣ್ಣು ಮಾವಿನಕಾಯಿ ಇದೆಲ್ಲ ಏನಪ್ಪ ವಿಶೇಷ ಅಂದರೆ ಅದು ಸಿಹಿಗೂ ಆಗುತ್ತೆ, ಖಾರಕ್ಕೂ ಆಗುತ್ತೆ, ಹುಳಿಗೂ ಆಗುತ್ತೆ. ಎಲ್ಲ ರೀತಿಯ ಅಡುಗೆಗಳನ್ನು ನಾವು ಒಂದು ಚಿಗುರಿನಿಂದ ಪ್ರಾರಂಭ ಆದರೆ ಅದು ಇಡೀ ಮರದ ಎಲ್ಲ ಅಂಶಗಳು ಉಪಯೋಗ ಆಗ್ತವೆ, ಔಷಧಿಗೂ ಉಪಯೋಗ ಆಗುತ್ತೆ, ಆಹಾರಕ್ಕೆ ಉಪಯೋಗ ಆಗುತ್ತೆ, ಪೂಜೆಗಳಿಗೆ ಉಪಯೋಗ ಆಗುತ್ತೆ. ಸೊ ಮಾವಿನ ಮರ ಅನ್ನೋದು ತನ್ನನ್ನು ತಾನು ಸೇವೆಗಾಗಿ ಪೂರ್ಣ ಅರ್ಪಿಸಿಕೊಂಡಂತಹ ಸ್ಥಿತಿ. ಪ್ರತಿ ಒಂದು ಅಂಶ ಇದರಲ್ಲಿ ನೋಡಿ. ನನಗನ್ನಿಸ್ತಾ ಇದೆ ಇಷ್ಟು ನೀರು ಸಾಕು ಇದಕ್ಕೆ. ಈಗ ಇದಕ್ಕೊಂದು ಒಗ್ಗರಣೆಯನ್ನು ಕೊಟ್ಬಿಟ್ರೆ ನಾನೀಗ ಕೊಬ್ಬರಿ ಎಣ್ಣೆಯ ಒಂದು ಒಗ್ಗರಣೆಯನ್ನು ಇದಕ್ಕೆ ಕೊಡ್ತೀನಿ. ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತೀನಿ, ಒಂದೊಂದೂವರೆ ಚಮಚ ಸಾಕು. ಈಗ ಇದು ಕಾದ ಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತೀನಿ. ಸಾಸಿವೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅದು ನಮ್ಮ ವಿಶೇಷವಾಗಿ ನಮ್ಮ ಮೈಕೈ ನೋವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಈ ಸಾಸಿವೆ ಚಟ್ಪಟ ಅಂದ್ಬಿಟ್ಟು ಅದರದ್ದೊಂದು ರುಚಿ ನಮಗೆ ನಾಲ್ಗೆಗೆ ಸಿಗಬೇಕು. ಚಟ್ಪಟ ಅನ್ನೋ ತನಕ ನಾವು ಮುಂದಿನ ವಸ್ತುಗಳನ್ನು ಹಾಕಲಿಕ್ಕೆ ಹೋಗಬಾರ್ದು. ನೋಡಿ, ಸಾಸಿವೆ ಚಟ್ಪಟ ಅಂತ ಇದೆ. ಈ ಸಂದರ್ಭದಲ್ಲಿ ನಾನು ಸ್ವಲ್ಪ ಉದ್ದಿನ ಬೇಳೆಯನ್ನು ಇಟ್ಕೊಂಡಿದ್ದನ್ನು ಹಾಕ್ತಾಯಿದ್ದೀನಿ. ಹಾಗೆ ಇಟ್ಕೊಂಡಂತಹ ಒಣಮೆಣಸು ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಲೆಯನ್ನು ಆಫ್ ಮಾಡಿ ಒಂದು ಚೂರು ಇಂಗನ್ನು, ಯಾವಾಗಲೂ ಇಂಗನ್ನು ಹಾಕಿದ್ರೆ ಒಲೆಯನ್ನು ಆಫ್ ಮಾಡಿ ಚೂರೇ ಚೂರು, ಇದು ಆಪ್ಷನಲ್ಲು, ಯಾಕಂದರೆ ಅದ್ರ ಮಾವಿನ ಹಣ್ಣಿಗೆ ಒಂದು ಘಮ ಇರುತ್ತೆ, ಅದರ ಜೊತೆಯಲ್ಲಿ ಒಂದು ಚೂರು ಪರಿಮಳ ಚೆನ್ನಾಗಿರಲಿ ಅಂತ ಹಾಕುವಂಥದ್ದು. ಇದನ್ನು ಇದಕ್ಕೆ ಸೇರಿಸೋಣ. ಈಗ ಸಾಸಿವೆಗೆ ಸೇರಿಸ್ಕೊಂಡು ಘಮ್ ಅನ್ನುವಂಥ ಒಂದು ಒಗ್ಗರಣೆ.
ಒಗ್ಗರಣೆಯನ್ನು ಯಾವಾಗಲೂ ನಾವು ಕಬ್ಬಿಣದ ಸೌಟಲ್ಲೇ ಕೊಡಬೇಕು. ನಮ್ಮ ದೇಹಕ್ಕೆ ಬೇಕಾದಂತಹ ಒಂದು ಕಬ್ಬಿಣದ ಅಂಶ ನಮಗಿದರಲ್ಲಿ ಸಿಗುತ್ತೆ. ನೋಡಿ, ಈಗ ನಮ್ಮ ಮಾವಿನ ಹಣ್ಣಿನ ಸಾಸಿಮೆ ರೆಡಿ ಟು ಈಟ್. ಸೊ ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾ ಇದ್ದರೆ ನನಗೆ ಈಗಲೇ ತಿನ್ನೋಣ ಅನಿಸ್ತಾ ಇದೆ. ಹಾಗೆ ಇದನ್ನು ನಾವು ಹಾಗೇ ಕೂಡ ಸ್ಪೂನಲ್ಲಿ ಇದನ್ನು ಎಂಜಾಯ್ ಮಾಡ್ಬೋದು, ಚೆನ್ನಾಗಿರುತ್ತೆ.